ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಶಾಸಕ ಆರ್.ವಿ. ದೇಶಪಾಂಡೆ ಅವರಿಂದ ಲೋಕಸಭಾ ಚುನಾವಣೆ congress ಪಕ್ಷದ ಅಭ್ಯರ್ಥಿ ಪರವಾಗಿ ಬಹಿರಂಗ ಪ್ರಚಾರ ಸಭೆ. ಸುಳ್ಳು ಹೇಳಿಕೊಂಡೇ ರಾಷ್ಟ್ರ ರಾಜಕಾರಣವನ್ನು ಮಾಡುತ್ತಿದ್ದು, ಇಂತಹ ಸುಳ್ಳುಗಳಿಂದ ಜನರು ಬದಲಾವಣೆ ತರಲು ಮುಂದಾಗಿದ್ದಾರೆ. ರಾಜ್ಯದಲ್ಲಿನ ಗ್ಯಾರಂಟಿಗಳು congress ಪಕ್ಷದ ಗೆಲುವಿನ ವಿಶ್ವಾಸವನ್ನು ಹೆಚ್ಚಿಸಿವೆ. ಕ್ಷೇತ್ರ ಅಭಿವೃದ್ಧಿಗೆ ಹಲವಾರು ಕೆಲಸಗಳನ್ನು ನನ್ನ ರಾಜಕೀಯ ಜೀವನದಲ್ಲಿ ನೀಡುತ್ತಲೇ ಬಂದಿದ್ದೇನೆ. ಪಕ್ಷದ ಕೆಲಸಗಳನ್ನು ನೋಡಿಕೊಂಡು ಜನ ಮತದಾನ ಮಾಡುತ್ತಾರೆ ಹೊರತು ವ್ಯಕ್ತಿಯ ವರ್ಚಸ್ಸಿನಿಂದ ಅಲ್ಲ ಎಂದು ಶಾಸಕ ಆರ್.ವಿ. ದೇಶಪಾಂಡೆ ಹೇಳಿದರು. ಭಾನುವಾರ ಹಳೆದಾಂಡೇಲಿಯ ಗಾಂಧಿ ಚೌಕ ಬಳಿ ಲೋಕಸಭಾ ಚುನಾವಣೆಯ congress ಪಕ್ಷದ ಬಹಿರಂಗ ಪ್ರಚಾರ ಸಭೆಯಲ್ಲಿ ಗ್ಯಾರಂಟಿ ಕಾರ್ಡ್ಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ಇಂದು ಸಂವಿಧಾನ ಇರುವ ಕಾರಣ ಚುನಾವಣೆ ನಡೆಯುತ್ತಿವೆ. ಇಲ್ಲವಾದರೆ ಮೋದಿ ದರಬಾರಿನಲ್ಲಿ ಚುನಾವಣೆ ನಡೆಯುತ್ತಿತ್ತು. ಮೋದಿಯ ಸರ್ವಾಧಿಕಾರಿಯ ನೀತಿಯನ್ನು ಅಂಬೇಡ್ಕರರ ಸಂವಿಧಾನ ಕಟ್ಟಿಹಾಕಿದೆ. ನಾವು ಅಂಬೇಡ್ಕರ್ ಅವರಿಗೆ ಧನ್ಯವಾದ ಹೇಳಬೇಕು. ಎಲ್ಲರೂ ಪ್ರಜಾಪ್ರಭುತ್ವವನ್ನು ಬಲಪಡಿಸಲು ಮತದಾನ ಮಾಡುವುದು ಅತಿ ಮುಖ್ಯ. ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿ congress ಪಕ್ಷವನ್ನು ಗೆಲ್ಲಿಸಿ ಎಂದರು. ಉದ್ಯೋಗ ಸೃಷ್ಟಿ ಮಾಡುತ್ತೇನೆ ಎಂದು ಅಧಿಕಾರಕ್ಕೆ ಬಂದ ಎನ್ಡಿಎ ಸರ್ಕಾರ ಕಳೆದ 10 ವರ್ಷಗಳಿಂದ 20 ಕೋಟಿ ಉದ್ಯೋಗ ಸೃಷ್ಟಿ ಮಾಡಬೇಕಿತ್ತು. ಆದರೆ ದೇಶದಲ್ಲಿ ನಿರುದ್ಯೋಗ ಹೆಚ್ಚಾಗುತ್ತಲೇ ಇದೆ. ಸುಳ್ಳು ಭರವಸೆ ನೀಡಿ 15 ಲಕ್ಷ ರೂಪಾಯಿ ಯಾರ ಖಾತೆಗೂ ಬಂದಿಲ್ಲ, ಯಾವ ಅನುಷ್ಠಾನವನ್ನು ಜಾರಿಗೂ ಬಂದಿಲ್ಲ. ಇದು bjp ವೈಫಲ್ಯ ಎಂದು ಕಿಡಿಕಾರಿದರು. ಭಾಗ್ಯಜ್ಯೋತಿ ಯೋಜನೆಯಿಂದ ಸುಮಾರು 1 ಕೋಟಿಗೂ ಅಧಿಕ ಮನೆಗಳಿಗೆ ಉಚಿತ ವಿದ್ಯುತ್, ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ 1.17 ಲಕ್ಷ ಮಹಿಳೆಯರಿಗೆ ರೂಪಾಯಿ 2,000ದಂತೆ ಸಂದಾಯವಾಗುತ್ತಿದೆ. ಅನ್ನಭಾಗ್ಯ ಯೋಜನೆಯಲ್ಲಿ ರೂಪಾಯಿ 171 ಪ್ರತಿಯೊಬ್ಬರಿಗೆ ಕೊಡುತ್ತಿದ್ದೇವೆ. ಶಕ್ತಿ ಯೋಜನೆಯಲ್ಲಿ ಕೋಟ್ಯಾಂತರ ಮಹಿಳೆಯರು ಪ್ರಯಾಣಿಸಿದ್ದಾರೆ. ಯುವನಿಧಿ ಯೋಜನೆಯಿಂದ ನಿರುದ್ಯೋಗ ಯುವಕರಿಗೆ ಧನ ಸಹಾಯವಾಗುತ್ತಿದೆ. ಇವುಗಳೇ ನಮಗೆ ಅಧಿಕಾರದ ಗ್ಯಾರಂಟಿ ನೀಡಿವೆ. congress ಪಕ್ಷದ ಪಂಚಯೋಜನೆಯ ಅನುಷ್ಠಾನ, ರೈತರ ಬೆಳೆ ಸಾಲ ಮನ್ನಾ, ಅಂಗನವಾಡಿ ಕಾರ್ಯಕರ್ತರಿಗೆ ಗೌರವಧನ ಹೆಚ್ಚಳ, ಶ್ರಮಿಕ ವರ್ಗದವರಿಗೆ ಉಚಿತ ಔಷಧಿ ವಿತರಣೆ, ನರೇಗಾ ಕೂಲಿ ಹೆಚ್ಚಳ ಪ್ರಣಾಳಿಕೆಯ ವಿಷಯಗಳನ್ನು ಪ್ರಸ್ತಾಪಿಸಿ ಮತಯಾಚಿಸಿದರು.
ಈ ಸಂದರ್ಭದಲ್ಲಿ ದಾಂಡೇಲಿ ಬ್ಲಾಕ್ congress ಅಧ್ಯಕ್ಷ ಮೋಹನ್ ಹಲ್ವಾಯಿ, ಮಾಜಿ ಅಧ್ಯಕ್ಷ ವಿಆರ್ ಹೆಗಡೆ, ಅಲ್ಪಸಂಖ್ಯಾತ ಘಟಕ ಅಧ್ಯಕ್ಷ ಇಕ್ಬಾಲ್ ಶೇಖ್, ದಾಂಡೇಲಿ ಬ್ಲಾಕ್ congress ಮಹಿಳಾ ಅಧ್ಯಕ್ಷೆ ರೇಣುಕಾ ಬಂದಂ, ಪಕ್ಷದ ಪ್ರಮುಖರಾದ ಸಪುರ ಯರಗಟ್ಟಿ, ಶಿಲ್ಪಾ ಕೋಡೆ, ವೆಂಕಟರಮಣಮ್ಮ ಮೈತ್ಕುರಿ, ಅನಿಲ್ ನಾಯ್ಕರ್, ಕೀರ್ತಿ ಗಾಂವ್ಕರ್, ಅನಿಲ್ ದಂಡಗಲ್, ಉಸ್ಮಾನ್ ವಹಾಬ್ ಇದ್ದರು.
ಹಾಗೆ ಮೋದಿ ಸಾಹೇಬರು ಈ ರಾಷ್ಟ್ರಕ್ಕೆ ಹಲವಾರು ಗ್ಯಾರಂಟಿ ಕೊಟ್ಟಿದ್ದಾರೆ. ये मोदी की ಗ್ಯಾರಂಟಿ है. ದಿನ ಟಿವಿ ಹಚ್ಚಿದ್ರೆ ಹೌದಲ್ಲ, ಯಾವ ಟಿವಿ ಹಚ್ಚಿ, ಯಾವ ಚಾನಲ್ ಹಚ್ಚಿ, ये ಮೋದಿ ಕಿ ಗ್ಯಾರಂಟಿ है. ಸೊ ಈ ಒಂದು ಗ್ಯಾರಂಟಿ ಹಿಂಗಾಯ್ತು, ಬೇಕಾದ್ರೆ 100 ಹೆಚ್ಚಾಗಿದ್ದಾರೆ ಪಾಪ. ಇದು ಒಂದು ಭಾಗ. ಎರಡನೇದು ಏನ್ ಹೇಳಿದ್ರು? ದೇಶ ವಿದೇಶದಿಂದ ಕಪ್ಪು ಹಣ ವಾಪಸ್ ತರಿಸ್ತೇನೆ. ತೆಗ್ದಿಲ್ಲ. ನೀವೆಲ್ಲರೂ ಪಾಪ ನಂಬಿ ಮೋದಿ ಸಾಹೇಬ್ರು ಹೇಳಿದಾರೆ 15 ಲಕ್ಷ. ಯಾವ ಲಾಟ್ರಿ ಏನಾಗ್ತದೆ? ಲಾಟ್ರಿ ಟಿಕೆಟ್ ಮಾರಾಟ ಮಾಡುವಾಗ ಒಬ್ಬ ಲಾಟ್ರಿ ಆಗ್ತದೆ. ಇದು ಎಲ್ಲ ಲಾಟ್ರಿ ಅಲ್ಲ, 15 ಲಕ್ಷ ರೂಪಾಯಿ. ಎಲ್ಲರ bank, Syndicate Bank, Canara Bank, ಯಾವ ಬ್ಯಾಂಕ್, ಈ ಬ್ಯಾಂಕ್, ಎಲ್ಲ ಜನ ಲೈನ್ ಹಚ್ಚಿ ಅಕೌಂಟ್ ತೆಗೆದು ಅಕೌಂಟ್ ತೆಗಿಬೇಕಾದ್ರೆ 400-500 ರೂಪಾಯಿ ತುಂಬಬೇಕು. ಇದು ಅಕೌಂಟ್ ತೆಗಿಲಿಕ್ಕೆ ಬರೋದಿಲ್ಲ. ಈಗೇನಾಯ್ತು? ಆ 15 ಲಕ್ಷವೂ ಇಲ್ಲ, 15 ರೂಪಾಯಿನೂ ಇಲ್ಲ. ನೀವು ಆ ಸೇವಿಂಗ್ ಬ್ಯಾಂಕ್ ಅಕೌಂಟ್ ಹಾಕಿದ ಹಣನೂ ಕಡಿಮೆ. ಯಾಕಂದ್ರೆ ಅಕೌಂಟ್ ಅಪ್ಡೇಟ್ ಆಗ್ಬೇಕಲ್ಲ ಅದು, ಇಲ್ಲ ಮೇಂಟೆನೆನ್ಸ್ ಚಾರ್ಜಸ್ ಹಾಕ್ತಾರೆ.
ನೀವು ಕೊಡುವ ಮತ ದೇಶದ ಭವಿಷ್ಯ ನಿರ್ಧಾರ ಮಾಡುತ್ತದೆ: ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿಕೆ. ನಾನು ಅಭ್ಯರ್ಥಿಯಾಗಿ ಘೋಷಿಸಿದ ನಂತರ ಕ್ಷೇತ್ರದ ಎಲ್ಲ ಕಡೆ ಸುತ್ತಾಡುತ್ತಿದ್ದೇನೆ. ಜನರು bjp ಪರ ಇರುವುದು ಸ್ಪಷ್ಟವಾಗಿ ಕಾಣುತ್ತದೆ. ನೀವು ಕೊಡುವ ಮತ ದೇಶದ ಭವಿಷ್ಯ ನಿರ್ಧಾರ ಮಾಡುತ್ತದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಲೋಕಸಭಾ bjp ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು.
ತಾಲೂಕಿನ ಕೋಗಿಲ್ಬನ್ ವಾಣಿ ಸಮಾಜದ ಭವನದಲ್ಲಿ ಸೋಮವಾರ ನಡೆದ ಮಹಾಶಕ್ತಿ ಕೇಂದ್ರದ ಕಾರ್ಯಕರ್ತರ ಸಮಾವೇಶದಲ್ಲಿ ಪಾಲ್ಗೊಂಡು ಮಾತನಾಡಿದರು. congress ಈ ಚುನಾವಣೆಯನ್ನು ಗ್ಯಾರಂಟಿ ಚುನಾವಣೆ ಎಂದು ಬಿಂಬಿಸುತ್ತಿದೆ. ಅವರ 60 ವರ್ಷ ಸಾಧನೆ ಏನು? ಗ್ಯಾರಂಟಿ ಅನುಷ್ಠಾನದಲ್ಲಿ ರಾಜ್ಯ congress ಸಂಪೂರ್ಣ ವಿಫಲವಾಗಿದ್ದು, ಇಂತಹ ಬೇಜವಾಬ್ದಾರಿ ಸರ್ಕಾರ ಜನರಿಗೆ ಬೇಸರ ತರಿಸಿದೆ ಎಂದರು. ಈ ಬಾರಿ ಚುನಾವಣೆಯಲ್ಲಿ ಚೊಂಬುವಿನ ವಿಷಮಯವನ್ನಾಗಿಸಿದೆ. ಪಕ್ಷಕ್ಕೆ ಯಾವುದೇ ತತ್ವ ಸಿದ್ಧಾಂತಗಳನ್ನು ಹೊಂದಿರದ congress ದಿವಾಳಿ ಅಂಚಿಗೆ ತಂದಿದೆ ಎಂದು ಹರಿಹಾಯ್ದರು. ಮೋದಿಯ ಗ್ರಾಮ ಭಾರತದ ಕನಸಿಗೆ ಜೀವ ತುಂಬಲು ಮತ್ತೆ ಬಿಜೆಪಿಗೆ ನಿಮ್ಮ ಬೆಂಬಲವಿದೆ. bjp ಪಕ್ಷ ಕರ್ನಾಟಕದಲ್ಲಿ ಬಹುಮತ ಪಡೆಯುವ ಅಚಲ ವಿಶ್ವಾಸವಿದೆ. ಜೆಡಿಎಸ್ ಮೈತ್ರಿ ಬೆಂಬಲವು ಪಕ್ಷದ ಶಕ್ತಿಯನ್ನು ಹೆಚ್ಚಿಸಿದೆ. ಹೀಗಾಗಿ ದೇಶದ ಸುರಕ್ಷತೆ ಮೋದಿ ಪ್ರಧಾನಿಯಾಗಬೇಕು. ಸಿದ್ದರಾಮಯ್ಯ ಸರ್ಕಾರದ ಸಂಪೂರ್ಣ ವಿಫಲವಾಗಿದ್ದು, ಬರ ನಿರ್ವಹಣೆಯಲ್ಲಿ ಸೋತಿದೆ. ವಿಧಾನಸೌಧದಲ್ಲಿ ದೇಶ ವಿರೋಧಿ ಘೋಷಣೆಗಳನ್ನು ಕೂಗುತ್ತಾ ರಾಜ್ಯದಲ್ಲಿ ಅಶಾಂತಿ ನಿರ್ಮಾಣ ಮಾಡುತ್ತಿದ್ದಾರೆ. ಇದು ದುರಂತ ಆಪಾದಿಸಿದರು.
ಇದೆಲ್ಲ ನೋಡಿದೀವಿ. congress ಈ ಚುನಾವಣೆಯನ್ನ ಬಹಳ ಬೇಜವಾಬ್ದಾರಿಯುತವಾಗಿ ನಡೆಸೋದಕ್ಕೆ ಮುಂದಾಗಿದೆ. ಈ ಚುನಾವಣೆ ವಿಷಯ ಚೊಂಬಿನ ವಿಷಯ ಆಗ್ಬೇಕೇನೋ? ಈ ಚುನಾವಣೆ ವಿಷಯ ಯಾವ್ದಾಗ್ಬೇಕು? congress ಅವರಿಗೆ ಜ್ಞಾನ ಇಲ್ಲ. ಯಾವ ವಿಷಯದ ಬಗ್ಗೆ ಪ್ರಬುದ್ಧತೆಯಿಂದ ಈ ನಮ್ಮ ಮತದಾರರನ್ನ ಮುಂದೆ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂತ ಜ್ಞಾನ ಇಲ್ಲ. ಚೊಂಬು ಖಾಲಿ ಚೊಂಬು ಅಂತ ಚುನಾವಣೆಯಲ್ಲಿ ಪ್ರಚಾರ ಮಾಡ್ತಾರೆ. ಖಾಲಿ ಚೊಂಬಿರೋದು congress ಇರೋದು. ಖಾಲಿ ಚೊಂಬನ್ನ ತಲೆಯೇ ಖಾಲಿ ಆಗಿರೋದು congress ನವರದ್ದು. ನಾನು ಬಹಳ ಬಲವಾಗಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅಂತ ಹಿಡಿದು congress ಟೀಮ್ ನಲ್ಲಿ ಇರುವಂತವ್ರು ತಲೆಯೇ ಖಾಲಿಯಾಗಿದೆ. ನೀವೇನ್ ಚೊಂಬು ತೋರಿಸೋದು? ನಿಮಗೇನಾದ್ರೂ ಈ ದೇಶದ ಬಗ್ಗೆ ಬದ್ಧತೆ ಇದ್ರೆ, ದೇಶದ ಭವಿಷ್ಯದ ಬಗ್ಗೆ ಕಾಳಜಿ ಜವಾಬ್ದಾರಿ ಇದ್ರೆ ರಾಷ್ಟ್ರೀಯ ವಿಚಾರದ ಬಗ್ಗೆ ಚರ್ಚೆ ಮಾಡಿ, ದೇಶದ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡಿ. ಅದು ಬಿಟ್ಟು ಗ್ಯಾರಂಟಿಗಳ ಬಗ್ಗೆ ಚರ್ಚೆ, ಜಾತಿಯ ಬಗ್ಗೆ ಚರ್ಚೆ, ಹಣದ ಬಗ್ಗೆ ಚರ್ಚೆ.
ನಮ್ಮನ್ನ ಈ ಚುನಾವಣೆಯಲ್ಲಿ ಪ್ರಜಾಪ್ರಭುತ್ವದಲ್ಲಿ ಬಹಳ ಮಾನಸಿಕವಾಗಿ ಕುಗ್ಗುವಂತೆ ಮಾಡ್ತಿದೆ congress. ಈ ಚುನಾವಣೆಯಲ್ಲಿ ವಿಶಾಲ ದೃಷ್ಟಿಕೋನವನ್ನು ಬೆಳೆಸಬೇಕು. ನಾವು ದೇಶಕ್ಕಾಗಿ ಮತ ಹಾಕ್ತೀವಿ ಅನ್ನುವಂಥ.
ಮಾಜಿ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಮಾತನಾಡಿ, ನಾವು ಕುರಿಗಳಲ್ಲ ಹುಲಿಗಳು ಎಂದು ತೋರಿಸಿದ್ದು ಮೋದಿ. ಚಂದ್ರಯಾನದಿಂದ ರೈತನ ಮನೆಯ ಅಂಗಳದವರೆಗೆ ಅಭಿವೃದ್ಧಿ ಸಾಧಿಸಿದ್ದೇವೆ. ರಾಜಕಾರಣಕ್ಕೆ ಹೊಸ ಮಾದರಿಯನ್ನು ತಂದಿದ್ದು ಮೋದಿ ಸರ್ಕಾರ. ರಾಮಮಂದಿರ ನಿರ್ಮಾಣವು ಭಾರತದ ಇತಿಹಾಸದಲ್ಲಿ ಹೊಸ ಅಧ್ಯಾಯವನ್ನೇ ಸೃಷ್ಟಿಸಿದೆ. ಕಾಂಗ್ರೆಸ್ನವರಿಗೆ ಹಗುರವಾಗಿ ಮಾತನಾಡುವುದು ಬಿಟ್ಟರೆ ಯಾವುದೇ ಗುರುತರ ಕೆಲಸ ಮಾಡಿ ಗೊತ್ತಿಲ್ಲ. ಬಿಜೆಪಿಯನ್ನು ಬೆಂಬಲಿಸಿ ಮತ್ತೆ ಮೋದಿ ಭಾರತದ ಪ್ರಧಾನಿಯಾಗುವುದು ನಿಶ್ಚಿತ ಎಂದರು.
ಸುನೀಲ್ ಹೆಗಡೆ ಅವರು ಇದ್ದಾರೆ. ಅವರು ಪಕ್ಷ ಸಲುವಾಗಿ ಬಹಳಷ್ಟು ಕೆಲಸ ಮಾಡ್ಯಾರ ಅವರು ಸುನೀಲ್ ಹೆಗಡೆ ಅವರೇ. ಮತ್ತು ಈ ಇದರದ ಅಧ್ಯಕ್ಷರಾದಂಥ ನಾವೆಲ್ಲರೂ ಮನೆ ಮನೆಗೆ ಹೋಗಿ ಕ್ಯಾನ್ವಾಸ್ ಮಾಡ್ಬೇಕಾಗ್ತದೆ. ಇದು ಸದಾ ಸೀದಾ ಎಲೆಕ್ಷನ್ ಇಲ್ಲ, ಇದು ಬಹಳ ದೊಡ್ಡ ಎಲೆಕ್ಷನ್. ದೇಶದ ಭದ್ರತೆಯನ್ನು ಕಾಪಾಡುವಂತ, ದೇಶದ ಏಳಿಗೆಯನ್ನು ಕಾಪಾಡುವಂತ ಮತ್ತು ದೇಶದ ಅಭಿವೃದ್ಧಿಯನ್ನು ಮಾಡುವಂತ ಶ್ರೀ ನರೇಂದ್ರ ಮೋದಿಯವರಿಗೆ ಪ್ರಧಾನಿ ಮಾಡುವಂತ ಈ ಒಂದು ಚುನಾವಣೆ ಅಂತ ಈ ಸಂದರ್ಭದಲ್ಲಿ ತಮಗೆಲ್ಲ ಹೇಳಬೇಕು. ತಾವು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಓಟ್ ಹಾಕಿದ್ರೆ ಅದು ನರೇಂದ್ರ ಮೋದಿ ಅವರಿಗೆ ಓಟ್ ಹಾಕಿದೆ ಅಂತ ತಿಳ್ಕೋಬೇಕು.
ಹಳಿಯಾಳ ದಾಂಡೇಲಿ ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಸುನೀಲ್ ಹೆಗಡೆ ಮಾತನಾಡಿ, ನೆಹರು ಆದಿಯಾಗಿ ರಾಹುಲ್ ಗಾಂಧಿ ಇವರುಗಳು ಹಿಂದೂ ಸಂಸ್ಕೃತಿಯನ್ನು ಹಾಳು ಮಾಡಿದ್ದಾರೆ. ಈಗ ಕಾಂಗ್ರೆಸ್ನಲ್ಲಿ ಗಟ್ಟಿತನವೇ ಇಲ್ಲ. ಬರೀ ವಂಶ ರಾಜಕಾರಣಕ್ಕೂ ಹೋರಾಡಿದ್ದಾರೆ ಹೊರತು ದೇಶದ ಅಭಿವೃದ್ಧಿ ಗೌಣವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸುನೀಲ್ ಹೆಗಡೆ, ವಾಮನ್ ಮಿರಾಶಿ, ಮಹಾಶಕ್ತಿ ಕೇಂದ್ರ ಪ್ರಶಾಂತ್ ಬಸತುಕರ್, ಉಮೇಶ್ ಭಗವತ್, ಸುಬ್ರಾಯ್ ವಾಡೇಕರ್, ಶಂಭು ಮುರುಗೋಡ್, ದಾಂಡೇಲಿ ಮಂಡಲ ಅಧ್ಯಕ್ಷ ಬುದ್ಧಿವಂತ ಗೌಡ ಪಾಟೀಲ್, ಗುರು ಮಠಪತಿ, ಮಿಥುನ್ ನಾಯಕ್, ರೋಷನ್ ನೇತ್ರಾವಳಿ, ವಿಷ್ಣುಮೂರ್ತಿ ರಾವ್, bjp ಕಾರ್ಯಕರ್ತರು ಇದ್ದರು.
ನಮ್ಮ ಚುನಾವಣೆ, ನಮ್ಮ ದೇಶದ ಚುನಾವಣೆ, ನಮ್ಮ ದೇಶದ ರಕ್ಷಣೆಯ ಚುನಾವಣೆ, ನಮ್ಮ ಸನಾತನ ಧರ್ಮ ಹಿಂದೂ ಸಂಸ್ಕೃತಿಯ ರಕ್ಷಣೆಯ ಚುನಾವಣೆ, ನಮ್ಮ ವೈಯಕ್ತಿಕವಾದಂತಹ ರಕ್ಷಣೆಯ ಚುನಾವಣೆ. ಇವತ್ತು ನೋಡಿದ್ರಿಲ್ಲ ನೇಹಾ ಹಿರೇಮಠ ಅವರ ಮರ್ಡರ್ ಏನಾಗಿದೆ? ಇವತ್ತು ನೀವು ಬೆಂಗಳೂರಲ್ಲಿ ಹೋದ್ರೆ ಹನುಮಾನ್ ಚಾಲೀಸಾ ಪಠಣ ಮಾಡ್ಲಿಕ್ಕೆ ಹೋದ್ರೆ ಬಂದು ನಿಮ್ಗೆ ಹೊಡಿತ, ಅಲ್ಪಸಂಖ್ಯಾತರ ಹುಡುಗರು ಬಂದು ನಿಮ್ಗೆ ಹೊಡಿತಾರೆ ಹನುಮಾನ್ ಚಾಲೀಸಾ ಪಠಣ ಮಾಡ್ಲಿಕ್ಕೆ. ರಾಮ ಶ್ರೀರಾಮ್ ಜಯರಾಮ್ ಅಂತ ಹೇಳೋದೇ ಇಲ್ಲ. ನಿನ್ನೆ ನೀವೇನು ನೋಡಿದ್ರಿ ಟಿವಿ ಒಳಗೆಲ್ಲ, ಅವ್ರಿಗೆ ಹೊಡೆದ್ರಿಲ್ಲೋ? ಎಲ್ಲರಿಗೂ ಹೊಡಿದಾರಲ್ರಿ. ಇವತ್ತು ಬೀದರ್ದಲ್ಲಿ 9 ವರ್ಷದ ಹಿಂದೂ ಹುಡುಗಿ ಮೇಲೆ ರೇಪ್ ಆಗಿದೆ. ನಿನ್ನೆ ಈ ಬೆಳಗಾವದಲ್ಲಿ ಅಲ್ಪಸಂಖ್ಯಾತ ಗಂಡ ಹೆಂಡತಿ ಸೇರಿ ಒಂದು ಹೆಣ್ಮಗಳಿಗೆ ನೌಕರಿ ಕೊಡ್ಕೋತೇವೆ ಅಂತ ಹೇಳಿ ಅವ್ರಿಗೆ ರೇಪ್ ಮಾಡಿ ಒಂದು ತಿಂಗಳ ಮನೆಯಲ್ಲಿ ಇಟ್ಕೊಂಡು ಮತಾಂತರ ಆಗ್ಬೇಕಂತ ಪ್ರೆಷರ್ ಹಾಕಿದ್ದು ಇವತ್ತು ಕೇಸ್ ಆಗಿದ್ದನ್ನ ನೀವು ನೋಡ್ತಾ ಇದ್ದೀರಿ. ಯಾಕೆ ಬರ್ತದ ಧೈರ್ಯ? ಹೆಂಗ್ ಬರ್ತದ ಧೈರ್ಯ? ಈಗ ನಾವು ಇಷ್ಟು ಜನ ಅದೇವಿ bjp ಪಕ್ಷದವರು ಅಂತ ಅದೇ, ಹೊರಗೆ ಒಬ್ಬ ಬೇರೆ ಪಕ್ಷದವ್ರು ಬಂದ್ರ ಇಲ್ಲಿ ಒಳಗೆ ಬಂದ್ರ ನಮ್ಗೆ ಯಾರ್ಯಾರು ಹೊಡಿಲಿಕ್ಕೆ ಬೈಲಿಕ್ಕೆ ಸಾಧ್ಯ ಐತೆ ನಾವು? ಯಾಕೆ ಹೇಳಿ? ನಾವು ಬಹುಸಂಖ್ಯಾತ ಜನ ಕೂತೇವೆ bjp ಅವರು. ಹಂಗಿದ್ದ ಬಹುಸಂಖ್ಯಾತ ಒಂದು ಸಮಾಜದ ನ್ಯಾಯ ಮಾಡ್ಲಿಕ್ಕೆ ಕೊಡ್ತಾರೆ, ಒಬ್ಬರಿಗೆ ರೇಪ್ ಮಾಡ್ತಾರೆ, ಮದುವೆ ಲವ್ ಜಿಹಾದ್ ಮಾಡಿ ಮದುವೆ ಮಾಡಿಕೊಂಡು ಅವರು ತಮ್ಮ ಧರ್ಮಕ್ಕೆ ಬಂದಿಲ್ಲ ಅಂತ ತುಂಡು ತುಂಡು ಮಾಡಿ ಕತ್ತರಿಸ್ತಾರೆ. ಈ ರೀತಿಯ ವಾತಾವರಣ ಯಾವಾಗ ಬರ್ತದೆ? congress ಸರ್ಕಾರ ಅಧಿಕಾರಕ್ಕೆ ಬಂದಾಗ ಬರ್ತದೆ. 1947ರಲ್ಲಿ ಸ್ವಾತಂತ್ರ್ಯ ಸಿಕ್ಕ ನಂತರ 65 ವರ್ಷಗಳ ಕಾಲ ಈ congress ಪಕ್ಷ ಆಳಿ ಬಹುಸಂಖ್ಯಾತ ಧರ್ಮವನ್ನ, ಬಹುಸಂಖ್ಯಾತರನ್ನ ಜಾತಿಗಳ ಆಧಾರದ ಮೇಲೆ, ಧರ್ಮಗಳ, ಭಾಷೆಗಳ ಆಧಾರದ ಮೇಲೆ ಒಡೆದ್ರು. ನಾವೆಲ್ಲ ಒಳಗಡೆ ಹೋಗ್ಬಿಟ್ಟು ಇವತ್ತು ಯಾವ್ದಾದ್ರು ಚುನಾವಣೆ ಅಭ್ಯರ್ಥಿ ನಿಂತಾರೆ, ಅವನ್ ಜಾತಿ ನೋಡ್ತಾರೆ, ಯಾವ ಜಾತಿ ನಿಂತಾನಪ್ಪ ಅವನು, ನಮ್ ಜಾತಿ ಅವ್ನು ಕೊಟ್ಟಿಲ್ಲ ಯಾಕೆ ಅಂತ ಜಾತಿ ನೋಡ್ತೀವಿ, ಧರ್ಮ ನೋಡುದಿಲ್ಲ, ದೇಶನೂ ನೋಡುದಿಲ್ಲ. ಯಾಕಂತ ಹೇಳಿದ್ರೆ ಆ ರೀತಿ congress ಅವ್ರನ್ನ ಬೆಳೆಸ್ಬಿಟ್ಟಾರು.
Softech Montessori pre school ದಾಂಡೇಲಿಯ ಪ್ರಪ್ರಥಮ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ pre nursery, nursery, LKG, UKG ತರಗತಿಗಳ ಪ್ರವೇಶ ಪ್ರಾರಂಭವಾಗಿದೆ. ಮಕ್ಕಳ ಪೂರ್ಣ ವಿಕಾಸಕ್ಕೆ ಅನುಗುಣವಾಗಿ ವಿವಿಧ ಕ್ರಿಯಾ ಚಟುವಟಿಕೆಗಳ ಮೂಲಕ ನುರಿತ ಹಾಗೂ ಅನುಭವಿ ಶಿಕ್ಷಕಿಯರಿಂದ ಶಿಕ್ಷಣ ನೀಡಲಾಗುತ್ತದೆ. ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ ಉತ್ತಮ ಶಾಲಾ ವಾತಾವರಣವಿದ್ದು, indoor, outdoor activities, sports, culture activities, tab ಮತ್ತು ಇ ಬುಕ್ ಲರ್ನಿಂಗ್ ವ್ಯವಸ್ಥೆ ಇರುತ್ತದೆ. ಪಾಲಕರಿಗಾಗಿ school mobile app, live CC camera ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಹಾಗೂ ಶಾರೀರಿಕ ಬೆಳವಣಿಗೆಗಾಗಿ ಮತ್ತು ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ Softech Montessori pre school, CITU union building, bamboo gate ಹತ್ತಿರ, ಬರ್ಚಿ ರಸ್ತೆ, ದಾಂಡೇಲಿ. ಮೊಬೈಲ್ ಸಂಖ್ಯೆ 9845062091, 8277674722, 08284200 622.